ಸಂಚಿಕೆ ಶುರುವಿನಲ್ಲಿ ಈ ಕಡೆ ಉಸಿರು ಕಟ್ದಂಗ್ ಆಗ್ತಾ ಇದೆ ನನಗೆ ಅಂತ ಹೇಳಿ ಶಂಕರ ಒದ್ದಾಡ್ತಾ ಇದ್ರೆ, ಇಲ್ಲ ನಾನ್ ಯಾಕೆ ಪಾಪ ಶಂಕರ ಅವರಿಗೆ ಅಷ್ಟೊಂದು ಅವಮಾನ ಮಾಡ್ಬಿಟ್ಟೆ, ಇಂಥ ಒಂದು ದಿನ ಬರುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡೇ ಇರ್ಲಿಲ್ಲ, ನಾನು ದುಡುಕ್ಬಿಟ್ಟೆ ಅಂತ ಅನ್ಸುತ್ತೆ ಅಂತ ಹೇಳಿ ಈ ಕಡೆ ಗೌರಿ ಫೀಲ್ ಮಾಡ್ಕೊಳ್ತಾ ಇದ್ರೆ, ಇನ್ನೊಂದ್ ಕಡೆ ಶಂಕರ ನಾನು ಇನ್ನೊಂದ್ ಕಿಟ ಸೋತ್ಬಿಟ್ಟೆ, ಅವಳು ನನಗೆ ಬೀದಿಲಿ ನಿಂತ್ಕೊಂಡು ಅವಮಾನ ಮಾಡಿದ್ಲು, ಇಲ್ಲ ಈ ಅವಮಾನನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ ಅಂತ ಹೇಳಿ ಶಂಕರ ಹೇಳ್ತಾ ಇದ್ರೆ, ಇಲ್ಲ ನಾನ್ ಮಾಡಿದ್ದೆ ಸರಿಯಾಗಿತ್ತು, ಇಲ್ಲ ಅವರಿಗೆ ಈ ರೀತಿ ಅವಮಾನನ ಮಾಡ್ಲೇಬೇಕು, ಅವಮಾನ ಮಾಡಿ ಬುದ್ಧಿ ಕಲ್ಸಿದ್ರೇನೆ ಅವರು ಬುದ್ಧಿ ಕಲ್ಕೊಳ್ಳೋದಿಕ್ಕೆ ಆಗೋದು ಅಂತ ಹೇಳಿ ಈ ಕಡೆ ಗಂಗಾ ಮಾತಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಶಂಕರನು ಕೂಡ ಇವಳ ಮೇಲೆ ಕೋಪ ಮಾಡ್ಕೊಂಡು ಅದೇ ರೀತಿ ಮಾತಾಡ್ತಾ ಇರ್ತಾರೆ. ಒಬ್ರನ್ನೊಬ್ರು ತುಂಬಾನೇ ದ್ವೇಷಿಸ್ತಿದೀವಿ ಅಂತ ಹೇಳಿ ಬಾಯಿ ಮಾತಿಗೆ ಮಾತಾಡ್ತಾ ಇದ್ರೆ ಇಬ್ರಿಗೂ ಕೂಡ ಮನಸ್ಸಲ್ಲಿ ತುಂಬಾನೇ ಪ್ರೀತಿ ಇರುತ್ತೆ. ಇಲ್ಲ ಇದನ್ನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ, ಶಂಕರ ಅವರು ಮಾಡಿರೋದು ಮೋಸ, ನನಗೆ ಮೋಸ ಮಾಡಿದಾರೆ ಅವರು ಅಂತ ಹೇಳಿ ಈ ಕಡೆ ಗೌರಿ ಇನ್ನೊಂದ್ ಕಡೆ ಶಂಕರ ಈ ರೀತಿ ಮಾತಾಡ್ಕೊಂಡು ಒಬ್ರಿಗೆ ಒಬ್ರು ಶಿಕ್ಷೆನ ಕೊಟ್ಕೊಳ್ತಾ ಇರ್ತಾರೆ. ಇನ್ನೊಂದ್ ಕಡೆ ಆನಂದ್ ಮತ್ತೆ ಈ ಕಡೆ ವಿಜಯ್ ಇಬ್ರು ಕೂಡ ಏನಮ್ಮ ಇದು, ನಾವಿಬ್ರು ಒಂದ್ ಮಾಡ್ಬೇಕು ಅಂತ ಹೇಳಿ ಬಯಸ್ತಾ ಇದ್ರೆ ಇವರಿಬ್ರು ನೋಡಿದ್ರೆ ಈ ಮಟ್ಟಿಗೆ ಕಿತ್ತಾಡ್ತಾ ಇದಾರೆ, ಇಷ್ಟೊಂದು ಕಿತ್ತಾಡ್ತಾ ಇದ್ರೆ ಇವ್ರು ನಾಳೆ ದಿನ ಒಂದಾಗಿ ಜೀವನ ಮಾಡೋದಕ್ಕೆ ಸಾಧ್ಯನಾ ಅಂತ ಹೇಳ್ಬಿಟ್ಟು ಆನಂದ್ ಕೇಳ್ತಾ ಇರ್ಬೇಕಾದ್ರೆ, ಖಂಡಿತ ಅಪ್ಪಾಜಿ ಶಂಕರ ಅವ್ರ ಮನ್ಸು ತುಂಬಾನೇ ಒಳ್ಳೇದು, ಅವ್ರ ಮನ್ಸು ತುಂಬಾನೇ ಬೇಗ ಕರಗುತ್ತೆ ಅಂತ ಹೇಳ್ಬಿಟ್ಟು ಜನರು ಅವನ್ನ ಒಳ್ಳೇದಕ್ಕೂ ಯೂಸ್ ಮಾಡ್ಕೊಳ್ತಾ ಇದಾರೆ, ಕೆಟ್ಟದಕ್ಕೂ ಯೂಸ್ ಮಾಡ್ಕೊಳ್ತಾ ಇದಾರೆ. ಒಳ್ಳೆಯವರು ಹೋಗಿ ಕಷ್ಟನ ಹೇಳ್ಕೊಳ್ತಾರೆ, ಹೀಗೆ ಕೆಟ್ಟವರು ಹೋಗ್ಬಿಟ್ಟು ಅವ್ರ ಹತ್ರ ಕೆಟ್ಟದನ್ನ ಮಾಡ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಪ್ಪಾಜಿ, ಈಗಲೂ ಕೂಡ ಹಾಗೆ ಆಗಿದೆ ಅಂತ ಅನ್ಸುತ್ತೆ. ಶಂಕರ ಅವರು ತುಂಬಾನೇ ಒಳ್ಳೆಯವ್ರ ಅಪ್ಪಾಜಿ ಅಂತ ಹೇಳಿ ವಿಜಿ ಹೇಳ್ತಾ ಇರ್ತಾಳೆ. ಹಾಗಿದ್ರೆ ಈಗ ಯಾಕಮ್ಮ ಇದು ಈ ಕಡೆ ಗೌರಿಗೆ ಗೊತ್ತಾಗ್ತಾ ಇಲ್ಲ, ಗೌರಿ ಯಾಕೆ ಶಂಕರನ ಇಷ್ಟೊಂದು ದ್ವೇಷಿಸ್ತಾ ಇದ್ದಾಳೆ, ಈ ರೀತಿ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿ ಆನಂದ್ ಹೇಳ್ತಾ ಇರ್ತಾರೆ. ಅದೇ ಅಪ್ಪ, ಅವಳು ಮನ್ಸಲ್ಲಿ ಶಂಕರ ಅವರು ನನಗೆ ಮೋಸ ಮಾಡಿದ್ರು, ಅವರು ಮೋಸಗಾರ, ಒಬ್ಬ ರೌಡಿ ಅನ್ನೋದು ಅವಳ ಮನ್ಸಲ್ಲಿ ಆಳವಾಗಿ ಕುತ್ಕೊಂಡಿದೆ, ಅದನ್ನ ನಾವೇನಾದ್ರೂ ಮಾಡಿ ಕಿತ್ತಾಕ್ಬೇಕಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಹಾಗೇನೆ ಅಲ್ಲಮ್ಮ, ಇವರಿಬ್ರು ಅಪ್ಪ ಮಗಳು, ಭುವಿ ಮತ್ತೆ ಶಂಕರ ಅಪ್ಪ ಮಗಳು ಅನ್ನೋದು ನಿನಗೆ ಗೊತ್ತಿತ್ತು, ಆದ್ರೆ ನೀನ್ ಯಾಕಮ್ಮ ಅವರಿಬ್ರು ಮಧ್ಯೆ ಫ್ರೆಂಡ್ ಅನ್ನೋ ಗೆರೆನ ಹೇಳ್ಬಿಟ್ಟು ಅದನ್ನ ಮುಚ್ಚಿಟ್ಟಿದ್ಯಾ, ಆ ಮಗು ಏನ್ ತಪ್ಪು ಮಾಡಿತ್ತು ಅಂತ ಹೇಳಿ ಆನಂದ್ ಕೇಳ್ತಾ ಇರ್ಬೇಕಾದ್ರೆ, ಅಯ್ಯೋ ಅಪ್ಪ ನಾನು ಹೇಳೋಕೆ ಲೇಟೇನ ಹಾಕ್ತಾ ಇರ್ಲಿಲ್ಲ, ಆದ್ರೆ ನಾನು ಹೇಳಿದ್ರೆ ಮಗು ಹೋಗ್ಬಿಟ್ಟು ಗೌರಿ ಹತ್ರ ಹೇಳ್ತಾರೆ, ಗೌರಿ ಸುಮ್ನೆ ಇರ್ತಾಳ, ಮತ್ತೆ ಮಗುನ ತಂದೆಯಿಂದ ದೂರ ಮಾಡ್ತಾಳೆ, ಬೇರೆ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ರು ಮಾಡಿಸ್ಕೊಳ್ತಾಳೆ. ಶಂಕರನ್ ಮೇಲೆ ಕೋಪಕ್ಕೋಸ್ಕರ ಇವಾಗ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ ಅಪ್ಪ, ಅದಕ್ಕೆ ನಾನು ಇವಾಗ್ಲೇ ಹೇಳ್ಬಾರ್ದು, ಒಳ್ಳೆ ಟೈಮ್ ನೋಡಿ ಹೇಳೋಣ ಅಂತ ಹೇಳಿ ಅನ್ಕೊಂಡಿದೀನಿ ಅಪ್ಪ ಅಂತ ಹೇಳಿ ಈ ಕಡೆ ವಿಜಯ್ ಹೇಳ್ತಾಳೆ. ಹೌದು ಅಮ್ಮ, ನೀನ್ ಹೇಳ್ತಾ ಇರೋದು ಸರಿಯಾಗೇ ಇದೆ, ಇವಾಗ ಗೌರಿಗೆ ಶಂಕರನ್ ಮೇಲೆ ತುಂಬಾನೇ ಕೋಪ ಇದೆ, ಆ ಕೋಪಕ್ಕೆ ಅವಳು ಏನ್ ಬೇಕಾದ್ರೂ ಮಾಡ್ಬಿಡ್ತಾಳೆ ಅಂತ ಹೇಳಿ ಆನಂದ್ ಕೂಡ ಹೇಳ್ತಾರೆ. ಇನ್ನೊಂದ್ ಕಡೆ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಅದೇ ನೋವಲ್ಲಿ ಒದ್ದಾಡ್ತಾ ಇರ್ತಾರೆ. ಇನ್ನೊಂದ್ ಕಿಟ ನನ್ನ ಬೀದಿಲಿ ನಿಂತ್ಕೊಂಡು ಸೋಲ್ಸ್ಬಿಟ್ಲು, ಈ ಸೋಲನ್ನ ನಾನು ಮರೆಯೋದಕ್ಕೆ ಆಗ್ತಾ ಇಲ್ಲ, ನನ್ನ ಎದೆಗೆ ಚುಚ್ಚುದಂಗ್ ಆಗ್ತಾ ಇದೆ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇದ್ರೆ, ಇನ್ನೊಂದ್ ರೀತಿ ಇವ್ರನ್ನ ನೋಡ್ಲೇಬಾರ್ದಿತ್ತು ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ಮತ್ತೆ ನಾನು ಇವ್ರ ಕೈಗೆ ಸಿಗಾಕೊಂಡಿದ್ದೀನಲ್ಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾರೆ. ಆ ಬೆಳಗಾಗಿರುತ್ತೆ. ಈ ಕಡೆ ಭೈರದೇವಿ ಬೆಳಿಗ್ಗೆನೆ ಬೇಗನೆ ಎದ್ಬಿಟ್ಟು ಬಂದು ಎಬ್ಬರಿಸ್ತಾರೆ. ಯಾಕವ ಇಷ್ಟು ಬೇಗ ಎಬ್ಬರಿಸಿದ್ಯಾ, ಓ ಅದಕ್ಕೆ ಮಾಡಿರೋ ತಿಂಡಿನ ತಿನ್ನೋದಕ್ಕೆ ಎಬ್ಬರಿಸ್ತಾ ಇದೆಯಾ, ಸರಿ ಇರು ಈಗ ಹೋಗಿ ಬ್ರಷ್ ಮಾಡ್ಕೊಂಡ್ಬಂದು ಬ್ಯಾಟಿಂಗ್ ನ ಶುರು ಮಾಡ್ಬಿಡ್ತೀನಿ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ನೋಡ್ಲ ಮಗ, ಇವತ್ತು ನಿಂದು ಲಗ್ನ ಕಣ್ಲಾ ಅಂತ ಹೇಳಿ ಹೇಳ್ತಾನೆ. ಅವ್ವ ಏನ್ ಹೇಳ್ತಾ ಇದೀಯಾ ಅಂದಾಗ, ಹೌದು ಇವಾಗ ನಿಮ್ ಮಾತನ್ನ ಕೇಳೋವಷ್ಟು ಟೈಮು ನನಗಿಲ್ಲ, ಇವಾಗ ನಮ್ಮ ಮದ್ವೆಗೆ ಎಲ್ಲಾ ಸಿದ್ಧತೆನೂ ಕೂಡ ಮಾಡ್ಕೊಂಡಿದೀವಿ, ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ನಿನ್ನ ಗಂಗನ್ ಮದ್ವೆ ಹಾಗೆ ಆಗುತ್ತೆ, ನೀನು ಎರಡು ದಿನ ಟೈಮ್ ತಗೊಂಡಿದ್ದೆ, ಆ ಎರಡು ದಿನನೂ ಮುಗ್ದೋಯ್ತು, ಆದ್ರೆ ನೀನು ಏನು ಮಾಡೋದಕ್ಕೆ ಆಗ್ಲಿಲ್ಲ ನಿನ್ ಕೈಯಲ್ಲಿ, ಇವಾಗ ನನ್ನ ಮರ್ಯಾದೆ ಉಳಿಸ್ಬೇಕು, ಊರಿನ ಜನ ನನಗೆ ಬೆಲೆ ಕೊಡ್ತಾ ಇದ್ದಾರೆ, ಆ ಬೆಲೆ ಇದೇ ರೀತಿ ಇರ್ಬೇಕು ಅಂತಂದ್ರೆ ನೀನ್ ಇವಾಗ ಗಂಗನಿಗೆ ತಾಳಿ ಕಟ್ಲೇಬೇಕು, ತಾಳಿ ಕಟ್ಟಿದ ಆದ್ಮೇಲೆ ಆಮೇಲೆ ಹೇಳೋದು ಕೇಳೋದು ಏನೇ ಇದ್ರು ಮಾತಾಡೋಣ, ತಗೋ ಫಸ್ಟ್ ಇದನ್ನ ಹಾಕೊಂಡು ನೀನು ರೆಡಿಯಾಗಿ ಬೇಗ ಸಿದ್ಧತೆ ಮುಗಿಸ್ಕೊಂಡು ಕೆಳಗಡೆ ಬಾ ಅಂತ ಹೇಳ್ಬಿಟ್ಟು ಭೈರದೇವಿ ಅಲ್ಲಿಂದ ಹೋಗ್ತಾಳೆ. ಇನ್ನು ಗಂಗನ ಮದ್ವೆ ಆಗೋದಕ್ಕೆ ಸಾಧ್ಯನಾ ಈ ಶಂಕರ? ಗೌರಿನ ಮನಸ್ಸು ತುಂಬಾ ತುಂಬಿಕೊಂಡಿದ್ದು ಕೂಡ ಗಂಗನ ಹೇಗೆ ಮದ್ವೆ ಆಗ್ತಾನೆ ಅನ್ನೋದು ತುಂಬಾನೇ ಕುತೂಹಲಕಾರಿಯಾಗಿದೆ. ಇನ್ನೊಂದ್ ಕಡೆ ಭುವಿ ಜೊತೆಗೆ ಆನಂದ್ ಆಟ ಆಡ್ತಾ ಇದ್ರೆ ಅಲ್ಲಿಗೆ ಗೌರಿ ಬರ್ತಾಳೆ. ಬೇ, ನಿನಗೆ ಯಾವಾಗ್ಲೂ ಕೂಡ ಆಟ ಆಡೋದೇನೆ ಕೆಲಸ, ಆಟ ಆಡೋದ್ ಬಿಟ್ರೆ ಬೇರೆ ಕೆಲಸನೇ ಇಲ್ವಾ? ಏನಪ್ಪಾಜಿ ನೀವು ಕೂಡ ಅವಳ ಜೊತೆಗೆ ಒದೆ ತಿಂದು, ನೀವು ನೋಡಿದ್ರೆ ಚಿಕ್ಕ ಮಗು ಅಂತ ಹೇಳಿ ಅವಳಿಗೆ ಮೆಲ್ಲ ಹೊಡಿತೀರಾ, ಅವಳು ನಿಮಗೆ ಜೋರಾಗಿ ಹೊಡಿತಾಳೆ, ಇದೆಲ್ಲ ಬೇಕೇನಪ್ಪಾಜಿ ಅಂತ ಹೇಳಿ ಗೌರಿ ಹೇಳ್ತಾ ಇರ್ಬೇಕಾದ್ರೆ, ನೋಡಮ್ಮ ನನಗೆ ಕೈ ನೋವಿದೆ, ಅವಳ ಹತ್ರ ಹೊತ್ತಿಸ್ಕೋಬೇಕಿತ್ತು, ಒದೆ ತಿಂದ್ರೆ ಕಡಿಮೆ ಆಗುತ್ತೆ ಅಂತ ಹೇಳಿ ನಾನು ಈ ರೀತಿ ಮಾಡ್ತಾ ಇದ್ದೀನಿ ಅಷ್ಟೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟಲ್ಲೇ ವಾಸಂತಿ ಬಂದ್ಬಿಟ್ಟು ಗೌರಿ ನಿನ್ಗೋಸ್ಕರ ಅಂತ ಹೇಳಿ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ, ಹಾಗೆ ಕೆಳಗಡೆ ಗೊಜ್ಜನ್ನು ಕೂಡ ಇಟ್ಟಿದ್ದೀನಿ, ನೆಂಚ್ಕೊಂಡು ತಿನ್ನು ಅಂತ ಹೇಳಿ ವಾಸಂತಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಮ್ಮ, ಇದೆಲ್ಲ ನನಗೆ ಏನು ಕೊಡೋದಿಕ್ಕೋದ್ರೆ ನಾನು ಆಚೆ ಕಡೆನೇ ಏನಾದ್ರೂ ತಿನ್ಕೊಳ್ತಾ ಇದ್ದೆ, ನಿಮಗೆ ಯಾಕೆ ಸುಮ್ಮನೆ ರಿಸ್ಕು ಅಂತಂದಾಗ, ನೋಡೆ ಯಾವಾಗಲೂ ಆಚೆ ಕಡೆ ತಿಂತೀನಿ ಅಂತ ತಿಂತಾ ಇರಬಾರ್ದು, ಹೊಟ್ಟೆ ಕೆಟ್ಟೋಗುತ್ತೆ, ಆಮೇಲೆ ಹೊಟ್ಟೆ ನೋವು ಅಂತ ಹೇಳ್ತೀಯ ನೋಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲಮ್ಮ ಗೌರಿ, ರಾತ್ರಿ ಏನಮ್ಮ ಅದು ಜಗಳ, ನೀನ್ ನೋಡಿದ್ರೆ ಅಲ್ಲಿಗೆ ಬರೋದ್ ಬೇಡ ಅಂತ ಹೇಳಿ ಹೇಳ್ದೆ, ಆದ್ರೆ ಏನು ಅಂತ ಹೇಳೇ ಇಲ್ಲ, ಯಾರಮ್ಮ ಅದು ಬಂದು ಗಲಾಟೆ ಮಾಡ್ತಾ ಇದ್ದು ಅಂತ ಹೇಳಿ ಆನಂದ್ ಏನು ಗೊತ್ತೇ ಇಲ್ವೇನೋ ಅನ್ನೋ ರೀತಿ ಕೇಳ್ತಾ ಇರ್ತಾರೆ. ಅಪ್ಪ ನೀವು ಬರ್ದೇ ಇದ್ದಿದ್ದೆ ಒಳ್ಳೇದಾಯ್ತಪ್ಪ, ಯಾರೋ ಸುಮ್ನೆ ಹಾಗೆ ಕೆಲ್ಸದ ಮೇಲೆ ಬಂದು ಸ್ವಲ್ಪ ಜಗಳ ಮಾಡ್ತಾ ಇದ್ರು ಅಷ್ಟೇ ಅಪ್ಪ, ನಾನೇ ಅದನ್ನೆಲ್ಲ ಸರಿ ಮಾಡಿದೆ, ಅವ್ರನ್ನ ಅಲ್ಲಿಂದ ಕಳಿಸ್ಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಗೌರಿ ನೀನ್ ಯಾಕೆ ನನ್ನನ್ನು ಕರೀಲಿಲ್ಲ, ನನ್ನನ್ನು ಕರಿಬೇಕಿತ್ತು, ನಾನು ಅವರಿಗೆ ಸರಿಯಾಗಿ ಬೆಂಡೆತ್ತುತ್ತಾ ಇದ್ದೆ ಅಂತ ಹೇಳಿ ಭುವಿ ಹೇಳ್ತಾಳೆ. ಹೌದು ಕಣೆ ಮಹಾರಾಣಿ, ನಿನ್ ಕೈಯಲ್ಲಿ ಒದೆ ತಿನ್ಬೇಕಾಗುತ್ತೆ, ಅವರು ಒದೆ ತಿಂದು ನೆಲಕ್ಕೆ ಬೀಳ್ತಾರೆ ಅಂತ ಹೇಳಿ ನಾನೇ ನಿನ್ನನ್ನ ಕರೀಲಿಲ್ಲ ಕಣೆ ಅಂತ ಹೇಳಿ ಹೇಳ್ತಾರೆ. ಕರಿಬೇಕಿತ್ತು ಗೌರಿ, ಅವ್ರಿಗೆ ಚೆನ್ನ ಪಾಠ ಕಲಿಸ್ತಾ ಇದ್ದೆ ಅಂತ ಮಗು ಹೇಳ್ತಾ ಇರ್ಬೇಕಾದ್ರೆ, ಏ ತರ್ಲೆ ಸುಮ್ನೆ ಇರು ಅಂತ ಹೇಳಿ ಭುವಿಗೆ ಬಾಯಿ ಮುಚ್ಚಿಸ್ತಾ ಇರ್ತಾರೆ. ಅಲ್ಲಮ್ಮ ಏನು ಮತ್ತೆ ಅವನು ಯಾರೋ ಬಂದಿದ್ದವನು ದೊಡ್ಡ ರೌಡಿ ಅಂತ ಹೇಳಿ ಅನ್ಸ್ತಾ ಇತ್ತು, ಅವನು ಮತ್ತೆ ಈ ಕಡೆ ಬರೋದಿಲ್ಲ ತಾನೆ, ಬಂದು ನಿನಗೆ ತೊಂದರೆ ಕೊಡೋದಿಲ್ಲ ಅಲ್ವಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಇಲ್ಲ ಇಲ್ಲ ಆ ರೀತಿ ಮತ್ತೆ ಬಂದು ತೊಂದರೆ ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ವಿಜಿ ಕೂಡ ಏನಾದ್ರೂ ಒಂದು ಹೌದು ಹೌದು ನನ್ನನ್ನ ಕಳಿಸ್ಬೇಕಿತ್ತು, ನನ್ನನ್ನ ಕಳಿಸಿದ್ರೆ ನಾನು ಸರಿಯಾಗಿ ಮಾಡ್ತಾ ಇದ್ದೆ ಅಂತ ಆನಂದ್ ಹೇಳ್ತಾ ಇರ್ಬೇಕಾದ್ರೆ ಅಪ್ಪ ಅಂತ ಹೇಳಿ ವಿಜಿ ನಾಚ್ಕೊಳ್ತಾ ಇರ್ತಾಳೆ. ಹಾಗೇನೆ ಆ ವಾಸಂತಿ ಬಂದ್ಬಿಟ್ಟು ಹೌದು ರೀ, ನಿಮ್ ಧೈರ್ಯ ಏನು ಅಂತ ಹೇಳಿ ನನಗೆ ಗೊತ್ತಿಲ್ವಾ, ನಿಮ್ ಧೈರ್ಯ ನನಗೆ ಏನು ಅಂತ ಚೆನ್ನಾಗಿ ನೋಡಿದೀನಿ, ನೀವು ಹೋಗಿ ಅವರಿಗೆ ತಲೆ ತೆಗಿತಾ ಇದ್ರಾ, ಅವರಿಗೆ ಬೆಂಡೆತ್ತಾ ಇದ್ರಾ ಅಂತ ಹೇಳಿ ವಾಸಂತಿನ ಕೂಡ ಆನಂದ್ ಬಾಯಿನ ಮುಚ್ಚಿಸ್ತಾಳೆ. ಈ ರೀತಿ ಕಿಂಡಲ್ ಮಾಡ್ಕೊಂಡು ಒಬ್ರಿಗೊಬ್ರು ಮಾತಾಡ್ತಾ ನಗ್ತಾ ಖುಷಿಯಾಗಿ ಕಾಲ ಕಳೀತಾ ಇರ್ತಾರೆ. ಸರಿ ನನಗೆ ಟೈಮ್ ಆಗ್ತಾ ಇದೆ, ಡ್ಯೂಟಿಗೆ ಅರ್ಜೆಂಟ್ ಆಗಿ ಕೆಲಸದ ಮೇಲೆ ಹೋಗ್ಬೇಕು, ನಾನು ನಾನು ಹೋಗ್ತೀನಿ, ಮನೆ ಕಡೆ ಹುಷಾರು ಅಂತ ಹೇಳಿ ಹೋಗೋದಿಕ್ಕೆ ಅಂತ ಹೋಗ್ತಾಳೆ. ಅಷ್ಟರಲ್ಲಿ ಅವಳಿಗೆ ಒಂದು ಫೋನ್ಗೆ ಮೆಸೇಜ್ ಟಣ್ ನನಗೆ ಬರುತ್ತೆ, ಅದನ್ನ ಓಪನ್ ಮಾಡಿ ನೋಡ್ತಾಳೆ. ಈ ಕಡೆ ಜೋಗಿ ಮತ್ತೆ ಈ ಕಡೆ ಗೌರಿ ಸೆಲ್ಫಿ ತಗೊಂಡಿರೋ ಫೋಟೋ ಬಂದಿರುತ್ತೆ, ಅದನ್ನ ನೆನ್ಪು ಮಾಡ್ಕೊಳ್ತಾಳೆ. ದೇವಸ್ಥಾನದಲ್ಲಿ ಅರಿಶಿನ ಕುಂಕುಮವನ್ನ ಹಚ್ಚಿಸ್ಕೊಳ್ಳೋದಿಕ್ಕೆ ಗಂಡನ್ನ ಕಾಯ್ತಾ ಇರ್ತಾಳೆ. ಶಂಕರ ಅಲ್ಲಿಗೆ ಬಂದು ಗೌರಿಗೆ ಅರಿಶಿನ ಕುಂಕುಮವನ್ನ ಹಚ್ಚುತ್ತಾರೆ. ಹಚ್ಚಿದ ತಕ್ಷಣನೇ ಈ ಕಡೆ ನಿಮ್ಮನ್ನ ಪಡೆಯೋದಿಕ್ಕೆ ನಾನು ಪುಣ್ಯ ಮಾಡಿದೆ ಕಣ್ರಿ, ನೀವು ನನ್ನ ಜೀವನಕ್ಕೆ ಬಂದ್ಮೇಲೆ ನನ್ನ ಜೀವನ ಎಷ್ಟು ಚೆನ್ನಾಗಿ ಇರೋದು, ಇಲ್ಲ ಅಂದಿದ್ರೆ ನನ್ನ ಜೀವನ ಇವತ್ತು ಏನಾಗಿರ್ತಿತ್ತೋ ಏನೋ ಅಂತ ಹೇಳಿ ಶಂಕರ ಹೇಳ್ತಾ ಇರ್ತಾನೆ. ಇನ್ನು ಕುಂಕುಮವನ್ನ ಇಟ್ಬಿಟ್ಟು ಕುಂಕುಮವನ್ನ ಉರುತಾ ದೃಷ್ಟಿಯನ್ನ ತೆಗಿತಾ ಇರ್ತಾನೆ. ಶಂಕರನಿಗೆ ಗೌರಿ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ. ಗೌರಿ ಇಲ್ಲದೆ ನನ್ನ ಜೀವನನೇ ಇಲ್ಲ, ನನಗೆ ಗೌರಿನೇ ನನ್ನ ಪ್ರಪಂಚ ಅಂತ ಹೇಳಿ ಶಂಕರ ಗೌರಿನ ಪ್ರೀತಿಸ್ತಾ ಇರ್ತಾನೆ. ಈ ಕಡೆ ಹೌದು ಹೌದು ನೀವು ಸುಮ್ನೆ ಹೇಳ್ತೀರಾ, ನೀವು ನನ್ನನ್ನ ಅಷ್ಟೊಂದು ಪ್ರೀತಿ ಮಾಡ್ತೀರಾ ಅಂತ ಹೇಳಿ ಗೌರಿ ಕೇಳ್ತಾ ಇರ್ಬೇಕಾದ್ರೆ, ಹೌದು ಅಮ್ಮಿಯವರೇ, ನಿಮ್ಮನ್ನ ಬಿಟ್ರೆ ನನಗೆ ಬೇರೆ ಜೀವನನೇ ಇಲ್ಲ, ನೀವೇ ನನ್ನ ಜೀವನ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇರ್ತಾನೆ. ಆಗ ನಾನು ಅಷ್ಟೇ ನಿಮ್ಮನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದೀನಿ ಜೋಗಿ ಅವರೇ, ನೀವು ನನಗೆ ತುಂಬಾನೇ ಅದೃಷ್ಟ ಮಾಡಿರೋದಕ್ಕೆ ನೀವು ನನಗೆ ಸಿಕ್ಕಿರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಬ್ರಿಗೊಬ್ರು ಇದೇ ರೀತಿ ಮಾತಾಡ್ತಾ I love you ಅಮ್ಮಿಯವರೇ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಾ ಇದ್ರೆ ಗೌರಿನೂ ಕೂಡ I love you ಜೋಗಿ ಅವರೇ ಅಂತ ಹೇಳಿ ಹೇಳ್ತಾರೆ. ಹಾಗೆ ನೀವು ಕಣ್ಮುಚ್ಕೊಳ್ಳಿ, ನಿಮ್ಗೋಸ್ಕರ ನಾನು ಏನೋ ಒಂದು ಗಿಫ್ಟ್ ತಂದಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹಾಗೆ ಒಬ್ರನ್ನ ಒಬ್ರು ಹಗ್ ಮಾಡ್ಕೊಂಡು ತುಂಬಾನೇ ಖುಷಿಯಾಗಿ ದೇವಸ್ಥಾನದಲ್ಲಿ ತುಂಬಾನೇ ಪ್ರೀತಿ ಮಾಡ್ತಾ ಇದೀವಿ ಅನ್ನೋದನ್ನ ಒಬ್ರಿಗೊಬ್ರು ಮನ್ಸ್ ಬಿಚ್ಚಿ ಹೇಳ್ಕೊಳ್ತಾ ಇರ್ತಾರೆ. ಇದೇ ಖುಷಿಲಿ ನಾನು ನಿಮಗೆ ಏನೋ ಒಂದು ಕೊಡ್ತಾ ಇದೀನಿ ಗೊತ್ತಾ, ಬೇಗ ನೀವು ಕಣ್ಮುಚ್ಕೋಬೇಕಪ್ಪ ಅಂತ ಹೇಳಿದಾಗ, ಹೌದಾ ಏನ್ ತಂದಿದ್ದೀರಾ ಜೋಗಿ ಅವರೇ, ನನ್ಗೋಸ್ಕರ ಏನ್ ತಗೊಂಡ್ಬಂದಿದ್ದೀರಾ ಅಂತ ಹೇಳಿ ಎಕ್ಸೈಟ್ ಆಗಿ ಕೇಳ್ತಾರೆ. ಕಣ್ಮುಚ್ಕೋ ಅಂತಂದಾಗ ಒಂದು ಕಣ್ಣನ್ನು ಓಪನ್ ಮಾಡಿ ನೋಡ್ತಾ ಇರ್ತಾಳೆ. ಚೀಟಿಂಗ್ ಚೀಟಿಂಗ್ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ತಗೊಳ್ಳಿ ಅಮ್ಮಿ ಅವರೇ ಅಂತ ಹೇಳಿ ಕಣ್ಮುಚ್ಕೊಂಡು ಕೊಟ್ಟಾಗ ಓಪನ್ ಮಾಡಿ ನೋಡ್ತಾಳೆ. ಅದು ಮೂಗ್ಬಟ್ ಆಗಿರುತ್ತೆ. ಜೋಗಿ ಅವರೇ, ನನ್ಗೋಸ್ಕರ ನೀವು ಮೂಗ್ಬಟ್ ತಗೊಂಡ್ಬಂದಿದ್ದೀರಾ ಅಂತ ಹೇಳಿ ಹೇಳ್ತಾರೆ. ಹೌದು ಅಮ್ಮಿ ಅವರೇ, ಇದು ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು, ಅದಕ್ಕೆ ನಾನು ನಿಮ್ಗೋಸ್ಕರ ತಗೊಂಡ್ಬಂದಿದ್ದೀನಿ ಅಂತ ಅಂದಾಗ ಹಾಕೊಂಡ್ಲಾ ಅಂತ ಹೇಳಿ ಕೇಳ್ತಾಳೆ. ಹೌದೌದು, ಇದನ್ನ ಯಾವಾಗ್ಲೂ ನೀವು ಹಾಕೊಂಡೇ ಇರ್ಬೇಕು ಅಂತ ಹೇಳಿ ಶಂಕರ್ ಅವರು ಹೇಳ್ತಾರೆ. ಆ ಮೂಗ್ಬಟ್ಟನ್ನ ತಗೊಂಡು ಮೂಗಿಗೆ ಹಾಕೊಳ್ತಾಳೆ. ಆ ಶಂಕರನ್ ಕಣ್ಣಿಗೆ ಒಳ್ಳೆ ದೇವತೆ ದೇವತೆ ತರ ಕಾಣಿಸ್ತಾ ಇರ್ತಾನೆ. ಆಗ ಶಂಕರ ತುಂಬಾನೇ ಖುಷಿ ಆಗ್ಬಿಟ್ಟು ಗೌರಿಗೆ ದೃಷ್ಟಿನೂ ಸಹ ತೆಗಿತಾ ಇರ್ತಾರೆ. ನನ್ನ ಅಮ್ಮಿ ಅವರು ಇವಾಗ ಸಾಕ್ಷಾತ್ ಪಾರ್ವತಿ ಪಾರ್ವತಿ ಕಣ್ಣ ಕಾಣ್ತಾ ಇದ್ದಾರೆ ಅಂತ ಹೇಳಿ ಶಂಕರ ಬಾಯಿ ತುಂಬಾ ಹೇಳ್ತಾ ಇರ್ಬೇಕಾದ್ರೆ ಗೌರಿನೂ ಕೂಡ ಹೌದು ಜೋಗಿ ಅವರೇ, ನೀವು ನನ್ನ ಪಾಲಿನ ಶಿವ ಅಂತ ಹೇಳಿ ಈ ಕಡೆ ಗೌರಿ ಹೇಳ್ತಾಳೆ. ಈ ಒಂದು ಖುಷಿ, ಈ ಒಂದು ಮೂಮೆಂಟ್ಸ್ ತುಂಬಾ ಅಂದ್ರೆ ತುಂಬಾನೇ ಮರೆಯೋದಕ್ಕೆ ಆಗದೆ ಇರುವಂತ ಕ್ಷಣ ಆಗಿರುತ್ತೆ. ಹಾಗೇನೆ ಇಬ್ರು ಕೂಡ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿ ಈ ಕಡೆ ಗೌರಿ ಮತ್ತೆ ಶಂಕರ ಇಬ್ರು ಕೂಡ ಸೆಲ್ಫಿನ ತಗೊಂಡಿರ್ತಾರೆ. ಆ ಫೋಟೋದ ನೆನಪು ಇಷ್ಟ ಆಗಿರುತ್ತೆ. ಆ ಫೋಟೋನ ನೋಡಿ ಕಣ್ಣೀರನ್ನ ಸುರಿಸ್ತಾ ಇರ್ತಾಳೆ ಗೌರಿ. ಇನ್ನೊಂದ್ ಕಡೆ ಶಂಕರನ್ ಮದ್ವೆಗೆ ಎಲ್ಲ ತಯಾರಿ ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆ ಕೋಳಿ ಬಂದ್ಬಿಟ್ಟು ಪುರೋಹಿತ್ರೆ, ಒಳ್ಳೆ ದಿನ ನೋಡ್ಬಿಟ್ಟು ನನಗೂ ಪಿಂಕುಗೂ ಒಂದ್ ಮದ್ವೆ ಮಾಡಿಸಿ ಅಂತ ಹೇಳಿ ಹೇಳ್ತಾರೆ. ಹುಡುಗಿ ನೀನನ್ನ ಇಷ್ಟಪಡ್ತಾ ಇದ್ದಾಳಾ, ನೀನು ಹುಡುಗಿಗೆ ಇಷ್ಟ ಆಗಿದ್ಯಾ ಅಂತ ಹೇಳಿ ಕೇಳಿದಾಗ ಹೌದೌದು, ನಾನು ಅವಳಿಗೆ ತುಂಬಾನೇ ಇಷ್ಟ ಆಗಿದ್ದೀನಿ, ಊರವ್ರದ್ದೆಲ್ಲ ಮದ್ವೆ ಆಗ್ತಾ ಇದೆ, ನಂದು ನಿಂದು ಯಾವಾಗ ಅಂತ ಹೇಳಿ ಕೇಳಿದಾಗ ನೀನ್ ಯಾವಾಗ ಹ್ಞೂ ಅಂತೀಯೋ ಅವಾಗ್ಲೇ ಅಂತ ಹೇಳಿದಾಳೆ ಅಂತ ಹೇಳಿ ಹೇಳ್ತಾರೆ. ಓ ಆಗಿದ್ರೆ ಚುರುಮುರಿಗೂ ಇಷ್ಟ ಆಗಿದೆಯಾ ನಿಮ್ ಮದುವೆ ಅಂತ ಹೇಳಿ ಪುರೋಹಿತರು ಕೇಳ್ತಾ ಇರ್ಬೇಕಾದ್ರೆ ನಾವಿಬ್ರು ಒಪ್ಕೊಂಡಿದ್ದಾಗಿತ್ತೆ, ಅವ್ನು ಯಾಕೆ ಒಪ್ಕೋಬೇಕು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಮೊನ್ನೆ ಅವನು ಕೂಡ ನಮ್ಮ ಮನೆಗೆ ಬಂದಿದ್ದ, ನನಗೂ ಪಿಂಕುಗೂ ಮದ್ವೆ ಮಾಡಿಸಿ ನಾವಿಬ್ರು ಮನ್ಸಾರೆ ಒಬ್ರು ನಾವೊಬ್ರು ಇಷ್ಟಪಡ್ತಾ ಇದೀವಿ, ಅವಳು ನನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದ ಅಂದಾಗ ಅವನು ಹಂಗನ್ನ ನಿಮ್ಮನೆ ಬಂದಿದ್ನ ಅಂತ ಹೇಳಿ ಶಾಕ್ ಆಗ್ತಾ ಇರ್ತಾನೆ. ಹೌದು, ಎಲ್ಲಿ ಅವ್ನು ಕಾಣಿಸ್ತಾ ಇಲ್ವಲ್ಲ ಅಂದಾಗ ಎಲ್ಲಿ ನಿಮ್ ಹುಡುಗಿನೂ ಕಾಣಿಸ್ತಾ ಇಲ್ಲ ಅಂತಂದಾಗ ಓ ಅವರಿಬ್ರಿಗೂ ಇವತ್ತು ಒಳ್ಳೆ ದಿನ ಅಂತ ಹೇಳಿ ಗೊತ್ತಾಯ್ತು ಅಂತ ಅನ್ಸುತ್ತೆ, ಅದಕ್ಕೆ ಇಬ್ರು ಮದ್ವೆ ಆಗೋದಕ್ಕೆ ಹೋಗಿರ್ಬೇಕು ಅಂತ ಹೇಳಿ ಪುರೋಹಿತರು ಹೇಳ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಕೋಳಿ ಶಾಕ್ ಆಗ್ತಾನೆ. ಏನು ಅಂತ ಹೇಳಿ ಶಾಕ್ ಅಲ್ಲಿ ಕುತ್ಕೊಂಡಿರ್ತಾನೆ. ಹಾಗೇನೆ ಅಲ್ಲಿಗೆ ಭೈರಾದೇವಿ ಬರ್ತಾಳೆ, ನಮಸ್ಕಾರ ಮಾಡ್ಕೊಳ್ತಾರೆ. ಹಾಗೇನೆ ಎಲ್ಲಿ ಗುಂಡಣ್ಣ ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಪುರೋಹಿತರು ಕೇಳಿದಾಗ ಅಯ್ಯೋ ಸುನಂದ ಅವ್ವನಿಗೆ ಹುಷಾರಿಲ್ಲ ಅಂತೆ, ಅದಕ್ಕೆ ಅವ್ವ ಮಗ ಇಬ್ರು ಕೂಡ ನೋಡ್ಕೊಂಡ್ ಬರೋದಕ್ಕೆ ಹೋಗಿದ್ದಾರೆ, ಈಗಾಗಲೇ ಎರಡ್ ಸಲ ಮದ್ವೆ ನಿಂತಿದೆ, ಮೂರನೇ ಸಲನು ಮದ್ವೆ ನಿಲ್ಲೋದು ಒಳ್ಳೇದಲ್ಲ ಅಂತ ಹೇಳಿ ನಾವು ಮದ್ವೆ ಕಾರ್ಯನ ಇಟ್ಕೊಂಡಿದೀವಿ ಅಂತ ಹೇಳಿ ಭೈರದೇವಿ ಹೇಳ್ತಾರೆ. ಸರಿ ಸರಿ ಆಯ್ತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏ ಕೋಳಿ ಎಲ್ಲ ರೆಡಿ ಆಯ್ತಲ್ಲ, ಎಲ್ಲ ನಿಮ್ ಬಾಸು ಹೋಗ್ಲಾ, ನಿಮ್ ಬಾಸನ್ನ ಕರಿಯೋಗ್ಲಾ ಅಂತ ಹೇಳಿ ಬಂದು ಈ ಪಾರ್ವತಿ ಹೇಳ್ತಾಳೆ. ಆಗ ಆ ಹೋಗ್ತೀನಿ ಹೋಗ್ತೀನಿ ಎಲ್ಲ ಇಲ್ಲಿ ರೆಡಿ ಮಾಡ್ತಾ ಇದ್ದೆ, ಇವಾಗ ಹೋಗಿ ನೋಡ್ತೀನಿ ಅಂತ ಹೇಳಿ ಕೋಳಿ ಹೇಳ್ತಾನೆ. ಹಾಗೇನೆ ಹೋಗ್ಲಾ ಅಂತಂದ್ರೆ ಇನ್ನೂ ಎಲ್ಲ ಫೋನ್ ಇಟ್ಕೊಂಡು ನಿಂತ್ಕೊಂಡಿದ್ಯಾ ಹೋಗ್ಲಾ ಅಂತ ಹೇಳಿ ಮತ್ತೆ ಪಾರ್ವತಿ ಹೇಳ್ತಾಳೆ. ಅಲ್ಲಿ ನೋಡಲಿ ಅಣ್ಣನೇ ಬಂದೇ ಬಿಟ್ಟ ಅಂತ ಹೇಳಿ ಈ ಕೋಳಿ ಹೇಳ್ತಾನೆ. ಆಗ ಈ ಕಡೆ ಶಂಕರನು ಕೂಡ ಬೇಜಾರಲ್ಲಿ ಹೆಜ್ಜೆನ ಹಾಕ್ತಾ ರೆಡಿಯಾಗಿ ಮದ್ವೆ ಗಂಡಿನ ಅಲಂಕಾರದಲ್ಲಿ ಹಸೆಮಣೆ ಹೇರೋದಿಕ್ಕೆ ಬರ್ತಾ ಇರ್ತಾನೆ. ಅವನ ಮನ್ ಮುಖದಲ್ಲಿ ಸ್ವಲ್ಪನೂ ಕೂಡ ಕಳೆನೇ ಇರೋದಿಲ್ಲ. ಆದ್ರೂ ಕೂಡ ಅವನ ಮಾತಿಗೆ ಕಟ್ಬಿದ್ದು ಬಂದು ಹಸೆಮಣೆ ಮೇಲೆ ಕೂತ್ಕೊಳ್ತಾನೆ. ಇನ್ನೊಂದ್ ಕಡೆ ಅಕ್ಕ ನನ್ ಮಗನ್ಗೆ ಹೇಗೂ ಮದ್ವೆ ಮಾಡ್ತಾ ಇದೀವಿ, ಅದೇ ಖುಷಿ ಅಲ್ವಾ ಅಕ್ಕ, ಹೆಂಗೋ ಗಂಗಾ ಜೊತೆಗೆ ನನ್ ಮಗ ಮದ್ವೆ ಒಪ್ಕೊಂಡ ಅಂತ ಹೇಳಿ ಪಾರ್ವತಿ ಹೇಳ್ತಾ ಇರ್ತಾರೆ. ಅವ್ನ್ ಯಾರು ಹೇಳೋ ಈ ಭೈರದೇವಿ ಮಗ, ಅವ್ನ್ ಮದ್ವೆನ ನಾನ್ ಮಾಡಿಸ್ತೇ ಬಿಡ್ತೀನ, ಮಾಡ್ಸೇ ಮಾಡಿಸ್ತೀನಿ ಅಂತ ಹೇಳಿ ಭೈರದೇವಿ ಹೇಳ್ತಾಳೆ. ಈ ಮಾತಿಂದ ಪಾರ್ವತಿಗೂ ಕೂಡ ಏನೋ ಒಂದ್ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ನನ್ ಮಗ ನನ್ ಮಗ ಅಂತ ಹೇಳಿ ಇವ್ರು ಹೇಳ್ತಾ ಇರೋದಕ್ಕೆ ಪಾರ್ವತಿ ಮುಖನ ಸಪ್ಪೆ ಹಾಕೊಂಡು ಕುತ್ಕೊಂಡಿರ್ತಾರೆ. ಇನ್ನೊಂದ್ ಕಡೆ ಕೋಳಿ ಇದ್ದವನು ಪಾಪ ಅಣ್ಣನ್ಗೆ ಈ ಮದ್ವೆನೇ ಇಷ್ಟ ಇಲ್ಲ, ಎಲ್ಲರೂ ಸೇರ್ಕೊಂಡು ಬಲವಂತದಿಂದ ಮದ್ವೆ ಮಾಡ್ಸೋದಕ್ಕೆ ಹೊರಟಿದ್ದಾರೆ, ಪಾಪ ಅಣ್ಣ ಹೇಗ್ ಕುತ್ಕೊಂಡಿದ್ದಾನೆ ನೋಡು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಶಂಕರ ಯಾರ ಮುಖನ ನೋಡದೆ ಒಂದು ನಗುನು ಸಹ ಮುಖದಿಂದ ಆಚೆ ಹಾಕ್ತಾನೆ ಸುಮ್ನೆ ಕುತ್ಕೊಂಡಿರ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ.